ಯಾರೂ ಒಪ್ಪಲ್ಲ. ಯುವಕರಿಗೆ ಒಂದು ಕ್ರೇಜ್ ಇದೆ, ಹಾಗಾಗಿ ಅನುಮತಿ ಕೊಡಬೇಕಂತೇಳಿ ವಿಶ್ವಾಸ ಇದೆ, ಕೊಡ್ತಾರಂತ ಆಶಾ ಭಾವನೆಯಿಂದ ನಾವು ಹೊರಗಡೆ ಬಂದೀವಿ. ಕೊಡದೇ ಇದ್ದರೆ ಮತ್ತೆ ಹೇಳಿದ್ರು ದಂಡಂ ದಶಗುಣಂ. ಉತ್ಸವ ನಾಳೆಯಿಂದ ಗೌರಿ ಗಣೇಶ ಉತ್ಸವಗಳು ಪ್ರಾರಂಭ ಆಗ್ತವೆ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಸಮಸ್ತ ಬಾಂಧವರಿಗೆ, ಹಿಂದೂ ಬಾಂಧವರಿಗೆ ತಿಳಿಸುತ್ತಾ ಶುಭಾಶಯವನ್ನು ಕೋರುತ್ತಾ, ಕಳೆದ ವಾರ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಸಭೆಯಲ್ಲಿ DJ ಹಾಕೋದು ಶಬ್ದ ಮಾಲಿನ್ಯ ಆಗುತ್ತೆ ಪ್ರಾಣಿಗಳಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ ಅಂತ ಹೇಳಿ DJಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದರು. ಈ ಹಿನ್ನೆಲೆಯಲ್ಲಿ ನಾವು davanagere ಜಿಲ್ಲೆಯ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ರಾಜಶೇಖರ ನಾಗಪ್ಪನವರು, ಲೋಕಿಕೆರೆ ನಾಗರಾಜು, ಕಡ್ಲೆಬಾಳ್ ಧನಂಜಯ ಅವರು ಮತ್ತು ಪ್ರತಿಪಕ್ಷ ನಾಯಕರಾದ ನಮ್ಮ ಶಿವಪ್ರಕಾಶ್ ನಾಯಕ್ ಅವರು, ಅನಿಲ್ ನಾಯಕ್, ಭಾಳಷ್ಟು ಮುಖಂಡರುಗಳು ನಾವು ಸೇರಿ, ಚಂದ್ರಶೇಖರ್ ಪೂಜಾರ್ ಕ್ಷಮೆ ಇರಲಿ, ನಾವೆಲ್ಲ ಸುಮಾರು 500 ಜನ ಯುವಕರ ಜೊತೆಗೂಡಿ davanagere ಹಳೆ ಪ್ರವಾಸಿ ಮಂದಿರದಲ್ಲಿ ಸಾಧಕ ಬಾಧಕಗಳು ಯೋಚನೆ ಮಾಡಿ ಚರ್ಚೆ ಮಾಡಿ ಅನಿವಾರ್ಯವಾಗಿ ನಾವು ಜಯದೇವ ವೃತ್ತದಲ್ಲಿ ಪ್ರತಿಭಟನೆಗಿಳಿದ್ವಿ. ಆ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳ ಜೊತೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳ ಜೊತೆ ನಮ್ಮ ಜಿಲ್ಲಾಧ್ಯಕ್ಷ ರಾಜಶೇಖರ್ ನಾಗಪ್ಪನವರು, ಲೋಕಿಕೆರೆ ನಾಗರಾಜು, ಶಿವಪ್ರಕಾಶ್ ನಾಯಕ್ ಅವರು, ಕಡ್ಲೆಬಾಳ್ ಧನಂಜಯ ನನ್ನನ್ನು ಹೊರತುಪಡಿಸಿ ಅಧಿಕಾರಿ ಜೊತೆ ಚರ್ಚೆ ಮಾಡಿ ಇಂದು ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ಜಿಲ್ಲಾಧಿಕಾರಿಗಳ ಜೊತೆಗೆ ಸಭೆಯನ್ನು ನಿಗದಿ ಮಾಡಿ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಕ್ಕೆ ನಾವು ಧರಣಿಯನ್ನು ಹಿಂಪಡೆದ್ವಿ. ಇಡೀ davanagere ಜಿಲ್ಲೆಯಿಂದ ಗೌರಿ ಗಣೇಶ ಉತ್ಸವ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಸ್ತ ಹಿಂದೂ ಬಾಂಧವರು, ಯುವಕರು ನಮಗೆ ಎಲ್ಲ ಕಡೆಯಿಂದ ಕರೆ ಮಾಡಿ ಜಿಲ್ಲಾ ಕಚೇರಿಗೆ ನಾವು ಬರ್ತೀವಿ, ಮುತ್ತಿಗೆ ಹಾಕೋಣ ಅಂತೇಳಿ ಭಾಳಷ್ಟು ಒತ್ತಡ ಇತ್ತು. ಸಹಸ್ರಾರು ಯುವಕರು ನಾವು ಕರೆ ಕೊಟ್ಟರು ಬರ್ತಾಯಿದ್ರು. ನಾವು ನಮ್ಮ ಯುವಕರಿಗೆ ವಿನಂತಿ ಮಾಡಿ, ನೋಡಿ, ಸಾಮರಸ್ಯದಿಂದ ಹೋಗೋಣ, ಎಲ್ಲ ಸಂದರ್ಭ ಸಂಘರ್ಷ ಬೇಡ. ಇವತ್ತು ನಾವೆಲ್ಲ ಮುಖಂಡರುಗಳು ಬಂದಿದ್ವಿ, ಜಿಲ್ಲಾಧಿಕಾರಿ ಜೊತೆ ಸಮಗ್ರವಾಗಿ ಚರ್ಚೆಯನ್ನು ಮಾಡಿದ್ವಿ. ನಾವು ಹೇಳಿದ್ವಿ ಜಿಲ್ಲಾಧಿಕಾರಿಗಳಿಗೆ, ನೋಡ್ರಿ, ಆಡಳಿತ ಪಕ್ಷಕ್ಕೆ ಎಷ್ಟು ಮಹತ್ವ ಇದೆ, ಪ್ರತಿಪಕ್ಷಕ್ಕೂ ನಮಗೆ ಅಷ್ಟೇ ಮಹತ್ವ ಇದೆ. ನಾವು ವಿಧಾನಸೌಧ ಮೂರನೇ ಮಾಡಿ ನೋಡಿದ್ದೀವಿ, ಆಡಳಿತವನ್ನು ಮಾಡಿದ್ವಿ, ಪ್ರತಿಪಕ್ಷವಾಗಿ ನಮಗೆ ಚೆನ್ನಾಗಿ ಗೊತ್ತಿದೆ. ಆದರೆ ನಮ್ಮ ಹಿಂದೂ ಬಾಂಧವರ ಅಥವಾ ಯುವಕರ ವಿರುದ್ಧವಾಗಿ ಹಿಂದೂ ಭಾವನೆಗಳು ಧಕ್ಕೆ ಆದರೆ ನಾವು ಪ್ರತಿಪಕ್ಷವಾಗಿ ಬೀದಿಗಿಳಿಯೋದು ಗೊತ್ತು ಅಂತ ಹೇಳಿದ್ವಿ. ಜಿಲ್ಲಾಧಿಕಾರಿಗಳು ಪೂರಕವಾಗಿ ಚರ್ಚೆ ಮಾಡಿ ಸಾಮರಸ್ಯದಿಂದ ಅವರ ಏನು ಕಾನೂನು ದೃಷ್ಟಿಯಿಂದ ಅವರು ಅವರದೇ ಆದ ವಾದವನ್ನು ಮಂಡಿಸಿದರು. ನಾವೆಲ್ಲ ಸೇರಿ ಸಮಗ್ರ ಮಂಡಿಸಿದ್ದೀವಿ. ಮತ್ತು ನಾಳೆ SP ಅವ್ರ ಜೊತೆಗೆ ಪೊಲೀಸ್ ವರಿಷ್ಠಾಧಿಕಾರಿ ಅವ್ರ ಜೊತೆಗೆ ಚರ್ಚೆ ಮಾಡಿ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಹೇಳಿದ್ವಿ, ಹುಬ್ಬಳ್ಳಿ ಧಾರವಾಡದಲ್ಲಿ ಪೊಲೀಸ್ ಕಮಿಷನರು ಆದೇಶ ಕಾಪಿ ನಮ್ಮ ಹತ್ರ ಇದೆ ಅಂತ ಹೇಳಿದ್ವಿ. ಕೆಲವೊಂದು ಮಂತ್ರಿ, ಜಿಲ್ಲಾ ಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ DJಗೆ ಅವಕಾಶ. ಆದರೆ ನಮ್ಮ ಜಿಲ್ಲೆಗೆ ಯಾಕೆ? ಕಳೆದ ಯಾರೋ ಒಬ್ಬ ವ್ಯಕ್ತಿ ಅನಗತ್ಯವಾಗಿ ಹಿಂದೂಗಳ ಮೇಲೆ ಕೆಟ್ಟ ಶಬ್ದವನ್ನು ಬಳಸಿದ್ದಕ್ಕೆ ಪ್ರಚೋದನೆ ಆಯಿತು, ಕೋಮು ಪ್ರಚೋದನೆ. ನಾವು ಕೋಮರಸ್ಯವನ್ನು ಬಯಸೋರು. ಹಾಗಾಗಿ ನಾವು ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಟ್ವಿ, ಚರ್ಚೆ ಮಾಡಿದ್ವಿ. DJಯನ್ನು ಇನ್ನು ಒಂದು ದಿವಸದಲ್ಲಿ ನಾಳೆ ಅವಕಾಶ ಕೊಡಬೇಕು. ಯಾಕಂದ್ರೆ ನಾಡಿದ್ದು ನಾಳೆ ಗೌರಿ ಮತ್ತು ನಾಡಿದ್ದು ಗಣೇಶ. ಈ ದೇಶಕ್ಕೆ ಸ್ವತಂತ್ರ ಬರುವ ಪೂರ್ವದಲ್ಲಿ ಬಾಲಗಂಗಾಧರ ತಿಲಕರವರು ಸಣ್ಣ ಸಣ್ಣ ಸಭೆಗಳನ್ನು ಮಾಡಿ ಈ ದೇಶಕ್ಕೆ ಸ್ವತಂತ್ರ ಬಂದಂತ ನಾವು ಯಾರು ಮರಿಬಾರ್ದು. ನಾವೆಲ್ಲ ಹಿಂದೂಗಳು, ಹಿಂದೂಗಳ ಪರವಾಗಿ ನಾವು ಗಟ್ಟಿಯಾಗಿರ್ತೀವಿ. ಹಿಂದೂಗಳ ಭಾವನೆಗಳು ಧಕ್ಕೆ ಆಗಬಾರ್ದು, ಅಡ್ಡಿ ಆದರೆ ನಾವಂತೂ ಪ್ರತಿಪಕ್ಷವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದೀವಿ. ಪೂರಕವಾಗಿ ಜಿಲ್ಲಾಧಿಕಾರಿಗಳು ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಕಳೆದ ವರ್ಷ ಅನಗತ್ಯ ಭಾಳ ಇಷ್ಟು ವರ್ಷ ಏನು PB road ಬಂದ್ ಮಾಡಿದ್ರು, ಆ PB road ಒಂದು ಕೋಮಿನವರು, ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿದ್ವಿ. ನಮಗೆ ಹಿಂದೂಗಳಿಗಾದರೆ ಅಲ್ಲಿ ಹೋಗಬೇಡ್ರಿ, ಇಲ್ಲಿ ಹೋಗಬೇಡ್ರಿ ಷರತ್ತುಗಳು. ಅವರು ಇಡೀ PB road ಬಂದ್ ಮಾಡ್ತಾರಲ್ಲ, ಅವಾಗ ಎಲ್ಲಿ ಹೋಗುತ್ತೆ ಕಾನೂನು? ಇವೆಲ್ಲವೂ ಪೂರಕವಾಗಿ ಚರ್ಚೆಯನ್ನು ಮಾಡಿದ್ವಿ. ಜಿಲ್ಲಾಧಿಕಾರಿಗಳು ನಮಗೆ ವಿಶ್ವಾಸ ಇದೆ. ಪೂರಕವಾಗಿ ಏನು ನಮ್ಮೆಲ್ಲರ ಚರ್ಚೆಯಲ್ಲಿ ಪಾಲ್ಗೊಂಡು ಅವರು ಸಹ ಸಹಮತವನ್ನು ವ್ಯಕ್ತಪಡಿಸಿರಂತ ಅಂತ ನನ್ನ ಭಾವನೆ. ನನಗೆ 100ಕ್ಕೆ 100 ನಂಬಿಕೆ ವಿಶ್ವಾಸ ಇದೆ. davanagere ಜಿಲ್ಲೆಯ ಎಲ್ಲ ಸಮಸ್ತ ಹಿಂದೂ ಬಾಂಧವರು ಯುವಕರಿಗೆ DJಗೆ ಅನುಮತಿ ಕೊಟ್ಟೇ ಕೊಡ್ತಾರೆ, ಭರವಸೆ ಇದೆ. ಹಾಗಾಗಿ ಭರವಸೆಯಿಂದ ನಾವು ಹೊರಗಡೆ ಬಂದ್ವಿ, ಚರ್ಚೆ ಮಾಡಿ ಸುಮಾರು 1 ಗಂಟೆ 1 ತಾಸು ಚರ್ಚೆ ಮಾಡಿದ್ವಿ. ಭರವಸೆ ಇದೆ, ವಿಶ್ವಾಸ ಇದೆ.
ಒಂದು ವೇಳೆ ಕೊಡದೇ ಇದ್ದರೆ.
ಅದನ್ನು ನೋಡೋಣ. ಇದು ರೇಣುಕಾಚಾರ್ಯ ಒಬ್ಬನ ತೀರ್ಮಾನ ಅಲ್ಲ, ಇಲ್ಲೆಲ್ಲ ಮುಖಂಡರು ಸೇರಿದ್ವಿ. ನಾವು ಹೇಳಿದ್ವಿ, ಇಲ್ಲಿ ಬಂದಂಥವರು ಇಡೀ ಜಿಲ್ಲೆಯ ಹಿಂದೂಗಳ ಯುವಕರ ಪರವಾಗಿ, ಎಲ್ಲರ ಪರವಾಗಿ ನಾವು ಪ್ರತಿನಿಧಿಗಳು ಬಂದಿದ್ದೀವಿ. ಎಲ್ಲ ಕಡೆಯಿಂದ ಬರ್ತೀವಿ ಬರ್ತೀವಿ ಅಂತ ಕರೆ ಮಾಡಿದರು. ನಾವು ಹೇಳಿದ್ವಿ, ನೋಡಿ ಯಾರು ಬರೋದು ಬೇಡ. ಒಂದು ಈಗಾಗಲೇ ನಮ್ಮ ಯುವಕರುಗಳು DJಗೆ 1 ಲಕ್ಷ 2 ಲಕ್ಷ 50,000 ಅಡ್ವಾನ್ಸ್ ಕೊಟ್ಟಿದ್ದಾರೆ. DJ ಮಾಲೀಕರು ಯಾರು ವಾಪಸ್ ಕೊಡಲ್ಲ. ಹಾಗಾಗಿ ಇದನ್ನು ಈಗ ನಾವು ಕೋಲಾಟ ಅಥವಾ ಡ್ರಮ್ ಸೆಟ್ ಆ ಸೆಟ್ ಅಂದ್ರೆ ಯಾರು ಒಪ್ಪಲ್ಲ. ನೇರವಾಗಿ ಮಾತಾಡ್ತಾರೆ, ಅದ್ರಾಗೆಲ್ಲ ಯಾರೂ ಒಪ್ಪಲ್ಲ. ಯುವಕರಿಗೆ ಒಂದು ಕ್ರೇಜ್ ಇದೆ, ಹಾಗಾಗಿ ಅನುಮತಿ ಕೊಡಬೇಕಂತ ಹೇಳಿ ವಿಶ್ವಾಸ ಇದೆ, ಕೊಡ್ತಾರಂತ ಆಶಾ ಭಾವನೆಯಿಂದ ನಾವು ಹೊರಗಡೆ ಬಂದೀವಿ. ಕೊಡದೇ ಇದ್ದರೆ ಮತ್ತೆ ಹೇಳಿದ್ವಿ ದಂಡಂ ದಶಗುಣಂ.